Guys, welcome back to Aishwarya Prasad's YouTube channel. ಇವತ್ತು ನಾವಿಬ್ರು ಎಲ್ಲೋ ಹೋಗ್ತಾ ಇದ್ದೀವಿ. ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ಎಲ್ಲಿಗೆ?
ನಾವು ಸಿಟಿ ಸೆಂಟರಿಗೆ ಹೋಗ್ತಿದ್ದೇವೆ.
ಎಸ್, ಒಬ್ರಿಗೆ ಗಿಫ್ಟ್ ತಗೊಳಕಿತ್ತು, ಅದಕ್ಕೆ ಸಿಟಿ ಸೆಂಟರ್ ಹೋಗ್ತಾ ಇದ್ದೀವಿ. ಏನು ಗಿಫ್ಟ್ ಅಂತ ಹೇಳಲ್ಲ, ಯಾರಿಗೆ ಅಂತ ಹೇಳಲ್ಲ, ಅವ್ರಿಗೆ ಗೊತ್ತಾಗ್ಬಿಡುತ್ತೆ. ಸಸ್ಪೆನ್ಸ್ ಇದು ಅಲ್ವಾ?
ಹೌದು.
Yes, after a long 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 time ಹೊರಗೆ ಹೋಗ್ತಾ ಇದ್ವಿ. ಸಿಕ್ಕಾಪಟ್ಟೆ ಬಿಸಿಲು ನೋಡಿ. ಸೊ ಬಿಸಿಲಲ್ಲೂ ಹೋಗ್ತಾ ಇದ್ವಿ. ಬಿಸಿಲಲ್ಲಿ ವೀಡಿಯೋ ಚೆನ್ನಾಗಿ ಬರುತ್ತೆ ಅಂತ ಮಾಡ್ತಾ ಇದ್ದೀವಿ. Yes, come let's go. ಎಷ್ಟು ಬಿಸಿಲು ಅಲ್ಲ ನೋಡಿ,
ತುಂಬ ಅಂದರೆ ತುಂಬ
ಹೋಗೋಕೆ ಆಗ್ತಾಯಿಲ್ಲ. ಜಸ್ಟ್ ಬಸ್ ಸ್ಟ್ಯಾಂಡಿಗೆ ವಾಕ್ ಮಾಡ್ಕೊಂಡು ಬಂದಿದ್ದೀವಿ. ಆಲ್ರೆಡಿ ಸಿಕ್ಕಾಪಟ್ಟೆ ಬಿಸಿಲು. ನಾನು ಸುಷ್ಮಿತಾ ಅವ್ರಿಗೆ ಹೇಳ್ತಾ ಇದ್ದೀನಿ, ನಂಗೆ ಬಸ್ ಟ್ರಾವೆಲ್ ಆಗಲ್ಲ, so I want ice cream ಅಂತ. ಐಸ್ ಕ್ರೀಮ್ ತಿಂದು ಹೋಗೋದು. ಬಸ್ ರಶ್ ಇದ್ದಂಗೆ ಕಾಣ್ತಾ ಇದೆ. ಬಸ್ ಸ್ಟ್ಯಾಂಡಿಗೆ ಬಂದ್ವಿ.
ಪರವಾಗಿಲ್ಲ, ಆರಾಮ.
ಹೌದು, ಅರ್ಜೆಂಟ್ ಇಲ್ಲ, ಆರಾಮ್ಸೆ ಹೋಗ್ಬೋದು. ಸೊ ಬೇಕ್ರಿಗೆ ಬಂದ್ವಿ.
ಬಸ್ ಇಲ್ಲ.
ಈ ಬೇಕ್ರಿ ಕೇಳೋಣ. ಫೈನಲಿ ಬಿ ಸಿ ರೋಡ್ ಬಂದ್ವಿ. ಸೊ ಸಾರಿ, ಮಂಗಳೂರಿಗೆ ಬಂದ್ವಿ. ಬಿ ಸಿ ರೋಡ್ ಹೇಳಿ ಹೇಳಿ ಹಂಪನಕಟ್ಟ ಸ್ಟ್ರೀಟಿಗೆ ಬಂದಿದ್ದೀವಿ. ಏ ಏ ಸೊ ಫೈನಲಿ ಪಾನಿಪುರಿ ತಿಂತಿದ್ದೀವಿ ಸಿಟಿ ಸೆಂಟರ್ಗೆ ಬಂದು. ಸ್ನ್ಯಾಪ್ ರಾಣಿ. ಈಗ ದೈಪುರಿ. Finally we are at city center mall. ಒಂದ್ ಕಡೆಯಿಂದ ಎಲ್ಲ ಬ್ರ್ಯಾಂಡೆಡ್ ಬ್ಯಾಗ್ ಶಾಪಿಗೆ ಹೋಗ್ಬೇಕೀಗ. ನಾವು ಸಮಥಿಂಗ್ ಎಲ್ಸ್ ಸರ್ಚ್ ಮಾಡ್ತಾ ಇದ್ದೀವಿ, ಒರಿಜಿನಲ್ ಬ್ರ್ಯಾಂಡ್ ಬೇಕು ಅಂತ. Come let's go and search for it.
Excited?
ಸಿಕ್ಕಿದ್ರೆ ಸಾಕು ಅಂತನಾ?
ಹೌದು, ಇಲ್ಲಿ ಈ ಫ್ಲೋರಲ್ಲಿ,
ಜೋರ್ ಮಾತಾಡ್ಬೇಕು ನನ್ಗೀಗ, ಔಟ್ಸೈಡ್ ಬಂದಿರೋದು ಕೇಳಲ್ಲ.
ಈ ಫ್ಲೋರಲ್ಲಿ ಇದೆಯಾ?
ಯಾವ್ದ್ರಲ್ಲಿ ನೋಡ್ಬೇಕು?
ಈ ಫ್ಲೋರಲ್ಲಿ
Yo yo so this is my outfit for today. This is my earring. Guys, ನಾವು ಹುಡುಕಿ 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 ಸಾಕಾಗು. ಸೊ ನಾವಿವಾಗ ಫುಡ್ ಕೋರ್ಟಿಗೆ ಹೋಗ್ತಾ ಇದ್ದೀವಿ. ಫುಲ್ ರಶ್ಶು. ಹಾಂ, ನೋಡೋಣ ಬನ್ನಿ,
ಇದು ಆರ್ಡರ್ ಮಾಡಿ ಸಿಗೋದು ಎಷ್ಟು ತರುವುದು.
ನೋಡೋಣ. ಫಸ್ಟ್ ಏನಾರು ತಗೊಳ್ಳೋಂಥದ್ದು ಇದೆಯಾ ಅಂತ. ಅದೇ ಥರ ಅಲ್ಲಿ
ಬೇಕು.
ನಾವು ರಶ್ ಇದ್ದ ಕಾರಣ ಸ್ನ್ಯಾಕ್ಸೇ ತಿನ್ನುವ ಅಂತ ಬಂದಿದ್ದೀವಿ.
ಅಲ್ಲಿ ಕೂತ್ಕೊಂಡು ತಿನ್ನೋ ಹಾಲ್ ಇದೆ.
ಫೈನಲಿ ನಾವು ಫ್ರೆಂಚ್ ಫ್ರೈಸ್ ತಗೊಂಡಿದ್ದೀವಿ. ಹೋಗೋಣ. Finally soda.